ನಮಸ್ತೆ ಸ್ನೇಹಿತರೆ, ನಾಳೆ ಶಿವರಾತ್ರಿ ಇರೋದ್ರಿಂದ ಯಾವ ಥರ ಅಭಿಷೇಕ ಮಾಡಬೇಕು ಶಿವನಿಗೆ, ಯಾವ ಥರ ಹೂವನ್ನು ಶಿವನಿಗೆ ಇಟ್ಟರೆ ಶಿವ ತೃಪ್ತಿ ಆಗ್ತಾನೆ, ಬೇಗ ವರ ಕೊಡ್ತಾನೆ ಅಂತ ನಾನು ನಿಮಗೆ ಇದೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಇದೆಲ್ಲ ಪೂರ್ವ ಸಿದ್ಧತೆಗಳು. ನೀವು ಯಾವ್ದ್ಯಾವುದು ವಸ್ತುಗಳನ್ನು ಪೂರ್ವ ಸಿದ್ಧತೆಯಾಗಿ ಮಾಡ್ಕೋಬೇಕು, ಯಾವ್ಯಾವ ಹೂವುಗಳನ್ನು ನೀವು ಪೂರ್ವ ಸಿದ್ಧತೆಯಾಗಿ ರೆಡಿ ಮಾಡ್ಕೋಬೇಕು, ಯಾವ್ದ್ಯಾವುದು ಧೂಪ, ಅಗರಬತ್ತಿ, ಯಾವ ಥರ ಹೂವುಗಳನ್ನು ಅರ್ಪಣೆ ಮಾಡಿದರೆ ಶಿವ ಬೇಗ ಒಲಿತಾನೆ, ಶಿವರಾತ್ರಿಗೆ ಬೇಕಾದಂಥ ವಸ್ತುಗಳನ್ನು ಎಲ್ಲ ನಾನೀಗ ನಿಮ್ಮ ಮುಂದೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲೇದಾಗಿ ನಮಗೆ ಶಿವನ ಒಂದು ಫೋಟೋ ಬೇಕಾಗತ್ತೆ. ನನ್ನ ಹತ್ರ ಮಂಜುನಾಥ ಸ್ವಾಮಿ ಫೋಟೋ ಇತ್ತು, ಆದ ಕಾರಣ ನಾನು ಮಂಜುನಾಥ ಸ್ವಾಮಿ ಫೋಟೋನ ತೊಗೊಂಡಿದ್ದೀನಿ. 2 ದೀಪ ಬೇಕಾಗತ್ತೆ. ಆಮೇಲೆ ಈ ಥರ ಶಿವಲಿಂಗ ಇದೆ ನೋಡಿ, ಇಲ್ಲಿ ಈ ಥರ ಶಿವಲಿಂಗ ಇದೆ. ಈ ಥರ ಶಿವಲಿಂಗಕ್ಕೆ ನಾವು ಅಭಿಷೇಕ ಮಾಡಬಾರ್ದು. ಇದು ಯಾವತ್ತಿದ್ರೂ ನಾವು ಪೂಜೆಗಷ್ಟೇ ಸೀಮಿತವಾಗಿದ್ದು, ಇದು ಶಿವನ ಮುಂದೆ ನಂದಿ ಯಾವಾಗಲೂ ಇರಬೇಕಾಗುತ್ತೆ. ಆ ಕಾರಣ ನಾನು ಇದು ಶಿವ ಮತ್ತು ನಂದಿನ ಇಟ್ಟಿದ್ದೀನಿ. ಈಗ ಬರೋದಾದರೆ ಲಿಂಗು, ಇದೇ ನಮಗೆ ಮೇನ್ ಬೇಕಾಗಿರೋದು. ಈ ಥರ ಲಿಂಗುಗೆ ನಾವು ಶಿವರಾತ್ರಿ ದಿನ ರಾತ್ರಿಯಲ್ಲೇ ಅಭಿಷೇಕ ಮಾಡುವಂಥದ್ದು. ಈ ಲಿಂಗಕ್ಕೆ ನಾವು ಒಂದೊಂದಾಗಿ ಅಭಿಷೇಕನ ಮಾಡಬೇಕಾಗತ್ತೆ. ಮೊದಲೇದಾಗಿ ನಾನು ಸಕ್ಕರೆ ತೊಗೊಂಡಿದ್ದೀನಿ ನೋಡಿ, ಇಲ್ಲಿ ಸಕ್ಕರೆ ಈ ಥರ ಈ ಅಭಿಷೇಕ ಮಾಡಬೇಕಾಗುತ್ತೆ. ಒಂದೊಂದೇ ಒಂದೊಂದೇ ಐಟಮ್ನ ನಾನು ಹೇಳ್ತಾ ಹೋಗ್ತೀನಿ. ಶಿವಲಿಂಗಕ್ಕೆ ನಾಳೆ ಶಿವರಾತ್ರಿ ದಿನ ನೀವು ಅಭಿಷೇಕನ ಮಾಡಬೇಕಾಗತ್ತೆ. ಫಸ್ಟ್ನೇದಾಗಿ ಸಕ್ಕರೆ, ಇದು ಮೊಸರು ಇದು ಹಾಲು, 3 ಸಕ್ಕರೆ ಮೊಸರು ಹಾಲಿದೆ. ಜೇನುತುಪ್ಪ ಇದೆ, ಜೇನುತುಪ್ಪನ ತಗೋಬೇಕಾಗತ್ತೆ. ಆಮೇಲೆ ತುಪ್ಪ ತಗೋಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ನೋಡಿ ವಿಭೂತಿ. ಇದನ್ನು ನಾನು ಮಾಮೂಲಿ ಪೂಜೆ ಮಾಡಿ ಡೈಲಿ ದೇವ್ರಿಗೆ ಹಚ್ಚೋವಂಥ ವಿಭೂತಿ ಅಲ್ಲ, ಬೇರೆದು. ಅದನ್ನು ಪೌಡ್ರ್ ಮಾಡ್ಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಈ ಥರ ಪುಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಈ ಥರ ಲಿಂಗು ಮೇಲೆ ಅಭಿಷೇಕ ಮಾಡಬೇಕಾಗುತ್ತೆ ನೀವು ನಾಳೆ. ಅದಾದಮೇಲೆ ಗಂಧ, ಇಲ್ಲಿ ನೋಡಿ ಈ ಥರ ಬೇರೆದು ದೇವ್ರಿಗೆ ಯೂಸ್ ಮಾಡೋದಲ್ಲ ಇದು, ಎಕ್ಸ್ಟ್ರಾ ನನ್ನ ಹತ್ರ 2 ಯಾವಾಗಲೂ ಸಿದ್ಧವಾಗಿ ಇಟ್ಕೊಂಡಿರ್ತೀನಿ. ಅದನ್ನು ಈ ಥರ ಪುಡಿ ಮಾಡಿ ಇಟ್ಕೊಂಡು ಈ ಥರ ಅಭಿಷೇಕನ ಮಾಡೋಕ್ಕೆ ಬೇಕಾಗುತ್ತೆ. ಡ್ರೈ ಫ್ರೂಟ್ಸು ನನ್ನ ಹತ್ರ ಇವು 3-4 ಡ್ರೈ ಫ್ರೂಟ್ಸ್ ಇತ್ತು. ಇದನ್ನು ಚಾಪಾಗಿ ನಾಳೆ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಅಭಿಷೇಕಕ್ಕೆ ಉಪಯೋಗ ಮಾಡಬಹುದಾಗಿದೆ. ಈ ಥರ ನನ್ನ ಹತ್ರ 3-4 ಇತ್ತು, ನಾನು ಇದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಖರ್ಜೂರನೂ ಅಷ್ಟೇ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಶಿವನ ಮೇಲೆ ಅಭಿಷೇಕ ಮಾಡಬೇಕಾಗುತ್ತೆ. ಹಣ್ಣುಗಳಲ್ಲಿ ಬರೋದಾದರೆ ನಾನು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಬಿಟ್ಟು ಶಿವನ ಮೇಲೆ ಅಭಿಷೇಕವನ್ನು ಮಾಡುವಂಥದ್ದು. ಇದು ಕಲ್ಲಂಗಡಿ ಹಣ್ಣು.
ಕಲ್ಲಂಗಡಿ ಹಣ್ಣು, ಇದು ಕರ್ಬೂಜ ಹಣ್ಣು. ಕರ್ಬೂಜ ಹಣ್ಣು ಅಷ್ಟು ನಾನು ಪೀಸ್ ಮಾಡಿಲ್ಲ, ನಾಳೆನೇ ಕಟ್ ಮಾಡ್ತೀನಿ. ಆದ ಕಾರಣ ನಾಳೆ ಇದನ್ನು ಕಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿಬಿಟ್ಟು ಶಿವನ ಮೇಲೆ ಅಭಿಷೇಕ ಮಾಡುವಂಥದ್ದು. ಮತ್ತೊಂದು ಬಾಳೆಹಣ್ಣು. ಬಾಳೆಹಣ್ಣು ಅಷ್ಟೇ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಶಿವನ ಮೇಲೆ ಅಭಿಷೇಕ ಮಾಡುವಂಥದ್ದು. ಅದಾದಮೇಲೆ ನೀರು, ಮುಖ್ಯವಾಗಿ ಬೇಕಾಗಿರೋದು ನೀರು. ಪ್ರತಿ ಸತಿನೂ ನಾವು ಒಂದೊಂದು ಅಭಿಷೇಕ ಮಾಡಿದ ಮೇಲೂ ನೆಕ್ಸ್ಟು ನಾವು ನೀರನ್ನು ಹಾಕಿ ಅದನ್ನು ಅಭಿಷೇಕ ಮಾಡಿ ತೊಳೆದು ನೆಕ್ಸ್ಟು ನಾವು ಪದಾರ್ಥನ ಅಭಿಷೇಕ ಮಾಡಬೇಕಾಗುತ್ತೆ. ಅದಾದಮೇಲೆ ರುದ್ರಾಕ್ಷಿ. ಈ ಥರ ನನ್ನ ಹತ್ರ ಸರ ಇದೆ. ಇದು ಓಂ ನಮಃ ಶಿವಾಯ ಅಂತ ಹೇಳೋಕ್ಕೆ 108 ಇರೋದಿದು. ನೀವು ಇದನ್ನು ಬಿಡಿ ಬಿಡಿಯಾಗಿ ಎಲ್ಲಾದರೂ ಸಿಕ್ಕರೆ ನೀವು ಅದನ್ನು ಅಭಿಷೇಕದಲ್ಲಿ ಉಪಯೋಗ ಮಾಡ್ಬೋದು. ನನ್ನ ಹತ್ರ ಇದು 108 ಇರೋದಿತ್ತು, ನಾನು ಇದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಈ ಥರ ಬಿಡಿ ಬಿಡಿಯಾಗಿದ್ದಿದ್ದನ್ನು ಕೂಡ ಅಭಿಷೇಕವನ್ನು ಮಾಡಬಹುದು. ಇದ್ರ ಜೊತೆಗೆ ಎಳೆನೀರು ನನಗೆ ಸಿಕ್ಕಿಲ್ಲ, ಅದನ್ನು ಅಭಿಷೇಕವನ್ನು ಮಾಡ್ಬೋದು. ಎಳೆನೀರು ಒಂಥರ ಈ ಥರ ಗ್ಲಾಸಲ್ಲಿ ಹಾಕೊಂಡ್ಬಿಟ್ಟು ಈ ಥರ ಅಭಿಷೇಕ ಮಾಡುವಂತಹದ್ದು. ಇದೆಲ್ಲ ಅಭಿಷೇಕಕ್ಕೆ ಬಳಸುವಂತಹದ್ದು. ಇದರಲ್ಲಿ ಮೇಯ್ನಾಗಿ ಪಂಚಾಮೃತ ಮಾಡಬೇಕು. ಯಾವುದ್ರಲ್ಲಿ ಪಂಚಾಮೃತ ಮಾಡಬೇಕು ಅಂತಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಇವು 4 ಪಂಚಾಮೃತಗಳು. ಸಕ್ಕರೆ ಹಾಕಬೇಡಿ. ಮೊಸರು, ಹಾಲು, ಇದು ಹಾಲು, ಇದು ಮೊಸರು, ಇದು ತುಪ್ಪ, ಇದು ಜೇನುತುಪ್ಪ ಮತ್ತು ಬಾಳೆಹಣ್ಣು. ಇದು ಪಂಚ ಅಂದರೆ 5. ಈ 5 ಸಾಮಗ್ರಿಗಳನ್ನು ಹಾಕಿಬಿಟ್ಟು ಒಂದು ಪಂಚಾಮೃತ ಅಂತ ನೀವು ತಯಾರು ಮಾಡ್ಕೊಳ್ಳಿ ಒಂದು ಲೋಟದಲ್ಲಿ. ಅದನ್ನು ಕೂಡ ಕೊನೆಯಲ್ಲಿ ಅಭಿಷೇಕ ಮಾಡುವಂಥದ್ದು. ಒಂದೊಂದು ಐಟಮ್ ಹಾಕಿದಾಗಲೂ ನೀವು ಈ ಥರ ನೀರು ತೊಗೊಂಡ್ಬಿಟ್ಟು ಮತ್ತೆ ಶಿವನ ಮೇಲೆ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ನೆಕ್ಸ್ಟು ನೀವು ಇನ್ನೊಂದು ಪದಾರ್ಥನ ಹಾಕಿ ಅಭಿಷೇಕ ಮಾಡುವಂಥದ್ದು. ಇದೆಲ್ಲ ನೀವು ಅಭಿಷೇಕ ಮಾಡೋಕ್ಕೆ ಉಪಯೋಗವಾಗುವಂಥ ವಸ್ತುಗಳು. ಇದನ್ನೆಲ್ಲ ನೀವು ಪೂರ್ವ ಸಿದ್ಧತೆಯಾಗಿ ಸಿದ್ಧವಾಗಿ ಇಟ್ಕೊಳ್ಳಿ. ಈಗ ಅದಾದಮೇಲೆ ಹೂವಿಗೆ ಬರೋಣ. ಹೂವು ಯಾವ ಹೂವು ಶಿವನಿಗೆ ಇಷ್ಟ, ಯಾವ ಥರ ಹೂಗಳು ಶಿವನಿಗೆ ಇಟ್ಟರೆ ಬೇಗ ಸಂತೃಪ್ತಿ ಆಗ್ತಾನೆ, ಬೇಗ ವರ ಕೊಡ್ತಾನೆ ಅಂತ ನೋಡೋದಾದರೆ ಕಣಗುಲು ಹೂವು ನನಗೆ ಸಿಕ್ಕಿದೆ, ಕಣಗುಲು ಹೂವು. ಅದಾದಮೇಲೆ ಇದು ಎಕ್ಕ ಹೂವು. ಎಕ್ಕ ಹೂವು ತುಂಬ ಇಷ್ಟ ದೇವರಿಗೆ, ಶಿವನಿಗೆ ತುಂಬ ಇಷ್ಟ. ಈ ಹೂವು ಎಲ್ಲಾದರೂ ಇದ್ದರೆ ಇವತ್ತೇ ಹೋಗ್ಬಿಟ್ಟು ಕಲೆಕ್ಟ್ ಮಾಡಿಕೊಂಡು ಇಟ್ಕೊಳ್ಳಿ. ಅದಾದಮೇಲೆ ತುಂಬೆ ಹೂವು. ತುಂಬೆ ಹೂವು ಇಲ್ಲಿ ನೋಡಿ, ತುಂಬೆ ಹೂವು. ಈ ತುಂಬೆ ಹೂವಲ್ಲಿ ಈ ಥರ ಇರುತ್ತೆ, ಈ ಥರ ಹೂವು. ಈ ಥರನೂ ಹಾಕಿ ಇಟ್ಟು ಪೂಜೆ ಮಾಡ್ಬೋದು. ಇದು ಶಿವನಿಗೆ ಆಮೇಲೆ ಅಭಿಷೇಕ ಎಲ್ಲ ಆದಮೇಲೆ ಇಟ್ಟು ಪೂಜೆ ಮಾಡುವಂತಹದ್ದು. ಆಮೇಲೆ ದಾಸವಾಳ ಹೂವು. ದಾಸವಾಳ ಹೂವು ತುಂಬ ಶಿವನಿಗೆ ಪ್ರೀತಿಯಾಗಿ ಇರುವಂತಹ ಹೂವು. ಆಮೇಲೆ ನನ್ನ ಹತ್ರ ರೋಸ್ ಇತ್ತು, ರೋಸ್ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೇವಂತಿಗೆ, ಆಮೇಲೆ ಯೆಲ್ಲೋ ಕಲರ್ ಹೂವು, ಆಮೇಲೆ ದಾಸವಾಳ ತುಂಬ ಇಷ್ಟವಾದದ್ದು, ಶಿವನಿಗೆ ಪ್ರಿಯವಾದದ್ದು. ಎಲ್ಲರ್ಕಿನ್ನ ಮೇನ್ ಆಗಿ ಬಿಲ್ಪತ್ರೆ. ಇಲ್ಲಿ ನೋಡಿ ಸ್ನೇಹಿತರೆ, ಬಿಲ್ಪತ್ರೆ ಇದು ಶಿವನಿಗೆ ತುಂಬವಾದದ್ದು, ಪ್ರಿಯವಾದದ್ದು. ಇದಿಲ್ಲದೇ ಶಿವರಾತ್ರಿ ಆಗಲಿ ಶಿವನ ಪೂಜೆ ಆಗಲಿ ಸಂಪೂರ್ಣ ಆಗಲ್ಲ. ಆದಷ್ಟು ಬಿಲ್ಪತ್ರೆನ ಈ ಥರ ಎಲ್ಲಾದರೂ ಇದ್ದರೆ ಕಲೆಕ್ಟ್ ಮಾಡ್ಕೊಂಬನ್ನಿ. ಇಲ್ಲಿ ನೋಡಿ, ಈ ಥರ ದಳ 3 ಇರಬೇಕು. 1 2 3, 3 ಇರೋದನ್ನ ಈ ಥರ 101 ಇಲ್ಲ 108 ಈ ಥರ ಪೀಸ್ ಮಾಡಿ ಇಟ್ಕೊಳ್ಳಿ, ಬಿಡಿಸಿ ಇಟ್ಕೊಳ್ಳಿ. ಇದನ್ನು ಒಂದೊಂದೇ ಆಗಿ ಓಂ ನಮಃ ಶಿವಾಯ ನೋಡಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಈ ಥರ ಹಾಕುವಂಥದ್ದು. ಈ ಥರ ಬಿಲ್ಪತ್ರೆದು ಆ ಥರ 3 ದಳ ಇರೋದು ನೋಡಿ, ತೋರಿಸ್ತೀನಿ ಇನ್ನೊಂದ್ಸತಿ. ಈ ಥರ 3 ದಳ ಇರೋದನ್ನ 108 ಪೀಸ್ ಮಾಡಬೇಕು. 108 ಈ ಥರ ದಳ ಇರೋದು ತೊಗೊಂಡು ಅದ್ರ ಮೇಲೆ ಹಾಕಬೇಕು. 108, 101, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹಾಕಿ ನೋಡಿ, ಓಂ ನಮಃ ಶಿವಾಯ ಅಂತ ಹೇಳೋವಂಥದ್ದು. ಇದು ಬಿಲ್ಪತ್ರೆ ಬೇಕೇ ಬೇಕು. ಆದಷ್ಟು ಇವತ್ತೇ ತಗೊಳ್ಳೋಕ್ಕೆ ಪೂರ್ವ ಸಿದ್ಧತೆಯಾಗಿ ನೀವು ಯಾವ್ಯಾವ ವಸ್ತುಗಳನ್ನು, ಯಾವ್ಯಾವ ಹೂವುಗಳನ್ನು ತಗೋಬೇಕಾಗುತ್ತೆ, ಅದಕ್ಕೆ ನಾನು ಇವಾಗ ಮುಂಚಿತವಾಗಿಯೇ ವೀಡಿಯೋ ಹಾಕಿದ್ದೀನಿ, ನಿಮಗೆಲ್ಲ ಉಪಯೋಗ ಆಗಲಿ ಅಂತ. ಈ ಥರ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ನಾನು ನಿಮಗೆ ಉಪಯೋಗ ಆಗಲಿ ಅಂತ ವೀಡಿಯೋ ಹಾಕ್ತಿದ್ದೀನಿ. ಇದನ್ನು ಯಾರೂ ಮರಿಬೇಡಿ. ಅದಾದಮೇಲೆ ಇದು ಉತ್ತರಾಣಿ ಕಡ್ಡಿ ಅಂತ ಹೇಳ್ತಾರೆ. ಇದು ಉತ್ತರಾಣಿ ಕಡ್ಡಿ. ಇಲ್ಲಿ ನೋಡಿ, ಶಿವನಿಗೆ ಪ್ರಿಯವಾದದ್ದು. ಈ ಥರ ಕಾಟನ್ ತೊಗೊಳ್ಳಿ, ಮಾಮೂಲಿ ಕಾಟನ್ ಇರುತ್ತಲ್ಲ, ಈ ಥರ ಕಾಟನ್ ತೊಗೊಂಡ್ಬಿಟ್ಟು ಇದು ಎಣ್ಣೆಯಲ್ಲಿ ಡಿಪ್ ಮಾಡಿರಬೇಕು. ಈ ಥರ ಎಲ್ಲ ಕಡೆನೂ ಈ ಥರ ಅಂಟಿಸ್ಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಈ ಥರ ಎಲ್ಲ ಕಡೆನೂ ಈ ಥರ ಅಂಟಿಸ್ಬಿಟ್ಟು ಇದನ್ನು ಎಣ್ಣೆಯಲ್ಲಿ ಡಿಪ್ ಮಾಡಿ. ನೀವು ಯಾವ ಎಣ್ಣೆ, ಒಳ್ಳೆಣ್ಣೆ ಯೂಸ್ ಮಾಡ್ತೀರಲ್ವಾ ದೀಪಕ್ಕೆ ಹಾಕೋದು, ದೀಪಕ್ಕೆ ಹಾಕೋ ಎಣ್ಣೆಯಲ್ಲಿ ಇದನ್ನು ಡಿಪ್ ಮಾಡಿ ಇಡಿ. ಸಾಯಂಕಾಲ ಪೂಜೆ ಎಲ್ಲ ಅಭಿಷೇಕ ಆಗಿ ಪೂಜೆ ಎಲ್ಲ ಆದಮೇಲೆ ಈ ಥರ ಇದನ್ನು ದೀಪ ಇದರಲ್ಲಿ ಅಂಟಿಸ್ಬಿಟ್ಟು ಶಿವನಿಗೆ ಈ ಥರ ಬೆಳಗುವಂಥದ್ದು. ಇದು ಎಣ್ಣೆಯಲ್ಲಿ ಡಿಪ್ ಮಾಡಿರಬೇಕು, ಒಳ್ಳೆಣ್ಣೆಯಲ್ಲಿ ಡಿಪ್ ಮಾಡಿ ಈ ಥರ ಡಿಪ್ ಮಾಡಿ ಇಟ್ಟಿರಿ. ಇದು ಎಲ್ಲ ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ಮಾಡ್ತೀರಲ್ಲ, ಆವಾಗ ಈ ಥರ ಬೆಳಗುವಂಥದ್ದು. ಇದು ಉತ್ತರಾಣಿ ಕಡ್ಡಿ. ಉತ್ತರಾಣಿ ಕಡ್ಡಿ ಈ ಗಂದಿಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ, ಕೇಳಿ ನೋಡಿ, ಅವರು ನಿಮಗೆ ಕೊಡ್ತಾರೆ. ಇದೆಲ್ಲ ಆದಮೇಲೆ ಧೂಪ ಇಲ್ಲಿ ನೋಡಿ, ಈ ಥರ ಧೂಪ ರೆಡಿ ಮಾಡ್ಕೊಳ್ಳಿ. ಇದು ತುಪ್ಪದ ಬತ್ತಿ ಆರತಿ ಮಾಡೋದಕ್ಕೆ. ಇದು ಕರ್ಪೂರ ಸ್ನೇಹಿತರೆ. ಆಮೇಲೆ ಮಾಮೂಲಿಯಾಗಿ ನಾನು ಒಂದು ವಿಭೂತಿನ ಇಟ್ಕೊಂಡಿದ್ದೀನಿ, ಅರ್ಶಿನ ಇಟ್ಕೊಂಡಿದ್ದೀನಿ, ಕುಂಕುಮ ಅರ್ಶಿನ. ಇಲ್ಲಿ ನೋಡಿ, ಕುಂಕುಮ ಅರ್ಶಿನ ಪ್ಯಾಕೆಟ್ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಬತ್ತಿ ಇಟ್ಕೊಂಡಿದ್ದೀನಿ, ಅಗರಬತ್ತಿ ಇಟ್ಕೊಂಡಿದ್ದೀನಿ.
ಇದೆಲ್ಲ ನೀವು ಪೂರ್ವ ಸಿದ್ಧತೆವಾಗಿ, ಅದಕ್ಕೆ ನಾನು ಮುಂಚಿತವಾಗಿಯೇ ವಿಡಿಯೋ ಹಾಕಿರೋದು. ವಿಡಿಯೋ ನೋಡಿಬಿಟ್ಟು ಇದೆಲ್ಲ ಯಾವ್ದ್ಯಾವ್ದು ಜೋಡಿಸ್ಕೋಬೇಕು, ಅಭಿಷೇಕಕ್ಕೆ ಯಾವುದು, ಆಮೇಲೆ ಹೂವು ಯಾವುದು ಶಿವನಿಗೆ ಇಷ್ಟ, ಯಾವ್ದು ಹಾಕಿದರೆ ಶಿವರಾತ್ರಿಗೆ ಒಳ್ಳೇದಾಗುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಹೂವಲ್ಲಿ ಇನ್ನೊಂದು ದತ್ತೂರಿ ಹೂವು ಅಂತ ಬರುತ್ತೆ, ದತ್ತೂರಿ ಕಾಯಿ, ದತ್ತೂರಿ ಹೂವು ಅಂತ ಬರುತ್ತೆ. ಅದು ನನಗೆ ಸಿಕ್ಕಿಲ್ಲ. ಅದು ಸಿಕ್ಕರೆ ನಿಮ್ಗೆಲ್ಲಾದರೂ ಸಿಕ್ಕರೆ ತೊಗೊಂಬಂದ್ಬಿಟ್ಟು ಆ ಹೂವನ್ನು ಶಿವನಿಗೆ ಇಡಿ. ಅದು ತುಂಬ ಪ್ರಿಯವಾದ ಹೂವು ಅಂತ ಹೇಳಲಾಗುತ್ತೆ. ನನ್ನ ತುಂಬೆ ಹೂವು ಅಷ್ಟೇ ಸಿಕ್ಕಿತ್ತು, ಮತ್ತು ಎಕ್ಕ ಹೂವು ಸಿಕ್ಕಿತ್ತು. ಯಾವುದು ಹೂವು ಇಲ್ಲ ಅಂದರೂ ಬಿಲ್ಪತ್ರೆ ಮಾತ್ರ ಮರಿಬೇಡಿ. ಬಿಲ್ಪತ್ರೆ ಹೂವನ್ನ ಎಲ್ಲಾದರೂ ಸಿಕ್ಕೇ ಸಿಗುತ್ತೆ, ತೊಗೊಂಬಂದ್ಬಿಟ್ಟು ಶಿವನಿಗೆ ಅಭಿಷೇಕ ಮಾಡಿ ಶಿವನಿಗೆ ಇಡಿ. ಇದೆಲ್ಲ ನೀವು ಮುಂಚಿತವಾಗಿ, ಅದಕ್ಕೆ ನಾನು ಶನಿವಾರನೇ ವೀಡಿಯೋ ಹಾಕ್ತಿದ್ದೀನಿ. ಇದೆಲ್ಲ ನೋಡ್ಕೊಳ್ಳಿ. ಯಾವುದೇ ಇದ್ದರೂ, ಏನೇ ಪ್ರಶ್ನೆ ಇದ್ದರೂ ನಿಮ್ದು ಏನೇ ಕಮೆಂಟಲ್ಲಿ ತಿಳಿಸಿ. ಇದೆಲ್ಲ ಜೋಡಿಸ್ಕೊಳ್ಳಿ ಮುಂಚಿತವಾಗಿ ಇವತ್ತೇ. ನಾಳೆ ಭಾನುವಾರ ಶಿವರಾತ್ರಿ ಆಗಿರೋದ್ರಿಂದ ನೀವು ಬೆಳಗ್ಗೆ ಅಭಿಷೇಕ ಮಾಡಬಾರ್ದು. ಬೆಳಗ್ಗೆ ಮಾಮೂಲಿಯಾಗಿ ಮನೆಯಲ್ಲೇ ನೆಲಕರಣೆ ಮಾಡಿಬಿಟ್ಟು ಶಿವನಿಗೆ ಪೂಜೆ ಮಾಡಿ, ಸಂಜೆ 5 ಗಂಟೆ 6 ಗಂಟೆ ಗೋಧೂಳಿ ಸಮಯದಲ್ಲಿ ಶಿವನಿಗೆ ಪೂಜೆ ಮಾಡುವಂಥದ್ದು, ಶಿವನಿಗೆ ಅಭಿಷೇಕ ಮಾಡುವಂಥದ್ದು. ನಾನು ಎಷ್ಟು ಐಟಮ್ ಹೇಳಿದ್ದೀನಿ ಅಷ್ಟನ್ನು ಅಭಿಷೇಕ ಮಾಡಿಬಿಟ್ಟು ಕೊನೆಗೆ ಯಾವ ಹೂವು ಹೇಳಿದ್ದೀನಿ ಆ ಹೂವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಶಿವ ಬೇಗ ಒಲಿತಾನೆ ಅಂತ ಹೇಳಲಾಗುತ್ತೆ. ಶಿವರಾತ್ರಿದು ಇನ್ನೊಂದು ಏನು ವಿಶೇಷತೆ ಅಂತ ಹೇಳೋದಾದರೆ, ಶಿವನಿಗೂ ಪಾರ್ವತಿಗೂ ಮದುವೆ ಆದಂಥ ದಿನ ಅಂತ ಕೂಡ ಹೇಳಲಾಗತ್ತೆ. ಆದ ಕಾರಣ ಶಿವರಾತ್ರಿಲಿ ಯಾರು ಈ ಅಭಿಷೇಕ ಮಾಡ್ತಾರೆ, ಹೂವಿಂದ ಇಟ್ಟು ಯಾರು ಪೂಜೆ ಮಾಡ್ತಾರೆ, ಶಿವ ಬೇಗ ಒಲಿತಾನೆ. ಶಿವ ಅಭಿಷೇಕ ಪ್ರಿಯ, ಅಲಂಕಾರ ಪ್ರಿಯ ವಿಷ್ಣು, ಅಭಿಷೇಕ ಪ್ರಿಯ ಬಂದ್ಬಿಟ್ಟು ಶಿವ. ಆದ ಕಾರಣ ನೀವು ಏನಾಗುತ್ತೋ ಅದು ಎಳನೀರು, ಹಾಲು, ಹಣ್ಣು, ಮೊಸರು ಯಾವುದಿದೆ ಅದು ಅಭಿಷೇಕ ಮಾಡಿ. ನಿಮ್ಗೆ ಇಷ್ಟು ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ 5, ಅದರಲ್ಲಿ 5 ಯಾವುದಾದ್ರೂ ಸಿಕ್ಕರೂ ಅಭಿಷೇಕ ಮಾಡಿಬಿಟ್ಟು ಯಾವ ಹೂವು ಇರುತ್ತೆ ಆ ಹೂವು ಇಟ್ಬಿಟ್ಟು ಪೂಜೆ ಮಾಡಿ. ಶಿವ ಪೂಜೆಗಾಗಲಿ ತಪಸ್ಸಿಗಾಗಲಿ ಬೇಗ ಒಲಿತಾನೆ. ಆದ ಕಾರಣ ಎಲ್ಲರೂ ನಾಳೆ ಶಿವರಾತ್ರಿ ಇರೋದ್ರಿಂದ ಇದೆಲ್ಲ ಪೂರ್ವ ಸಿದ್ಧತೆ ಮಾಡಿಕೊಂಡು ಶಿವನಿಗೆ ಅಭಿಷೇಕ ಮಾಡಿ, ಮತ್ತು ಯಾವ ಹೂವು ಹೇಳಿದ ನಾವು ಹೂವು ಇಟ್ಟು ಪೂಜೆ ಮಾಡಿ. ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಒಳ್ಳೆಯದಾಗಿದೆ, ಮಾಹಿತಿ ಸಿಕ್ಕಿದೆ ಅಂದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್. ಏನೇ ನಿಮ್ಮದು ಡೌಟ್ಸ್ ಇದ್ದರೂ ಕಮೆಂಟಲ್ಲಿ ಕೇಳಿ, ಅದ್ರ ಬಗ್ಗೆ ನಾನು ನಿಮಗೆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.